ಹವಾಮಾನ ಆಧಾರಿತ ಬೆಳೆ ವಿಮೆ ರೈತರ ಹಣ ಪಾರದರ್ಶಕವಾಗಿ ಖಾತೆಗೆ ಸೇರಬೇಕು, ರೈತ ಹಿತರಕ್ಷಣಾ ವೇದಿಕೆ. ಮೂಡಿಗೆರೆಯಲ್ಲಿ ಹವಾಮಾನ ಆಧಾರಿತ ಫಸಲ್ ಬಿಮಾ ಯೋಜನೆ ಸಂಬಂಧ ಗಂಭೀರ ಆರೋಪಗಳು ಕೇಳಿಬಂದಿವೆ. ರೈತರು ಕಟ್ಟಿದ ವಿಮೆ ಹಣ ಪಾರದರ್ಶಕವಾಗಿ ವಿತರಿಸದಿರುವುದರಿಂದ ರೈತರಿಗೆ ದೊಡ್ಡ ನಷ್ಟ ಉಂಟಾಗಿದೆ ಎಂದು ರೈತ ಹಿತರಕ್ಷಣಾ ವೇದಿಕೆ ಅಧ್ಯಕ್ಷ ಬಿಕೆ ಲಕ್ಷ್ಮಣ್ ಕುಮಾರ್ ದೂರಿದ್ದಾರೆ. ಗುರುವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 2024 ಮತ್ತು 26ರ ಸಾಲಿನವರೆಗೆ ಅಡಿಕೆ ಮತ್ತು ಕಾಳುಮೆಣಸು ಬೆಳೆಗಳಿಗೆ ರೈತರು ವಿಮೆ ಹಣ ಕಟ್ಟಿದ್ದಾರೆ. ಆದರೆ ಈ ಅವಧಿಯಲ್ಲಿ ಹೆಚ್ಚು ಮಳೆಯಾದರೂ ಅನೇಕ ರೈತರಿಗೆ ಪರಿಹಾರ ಸಿಗಲಿಲ್ಲ. ಕೆಲವರಿಗೆ ಕಟ್ಟಿದ ಹಣಕ್ಕಿಂತ ಕಡಿಮೆ ಮೊತ್ತ ಮಾತ್ರ ಬಿಡುಗಡೆ ಮಾಡಲಾಗಿದೆ. ಬಹುತೇಕರಿಗೆ ಪರಿಹಾರವೇ ನೀಡಿಲ್ಲ ಎಂದು ಆರೋಪಿಸಿದ್ದಾರೆ. ತಾಲೂಕಿನ ಊರುಬಗೆ, ತ್ರಿಪುರ, ತರುವೆ ಸೇರಿದಂತೆ ಹಲವು ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಮಳೆ ಮಾಪನ ಕೇಂದ್ರಗಳು ಹಾಳಾಗಿವೆ. ಸರಿಯಾದ ಮಳೆ ದಾಖಲೆ ಲಭ್ಯವಿಲ್ಲದ ಕಾರಣ ವಿಮೆ ಪಾವತಿ ತಡೆಗಟ್ಟಲಾಗಿದೆ. ಹಾಳಾದ ಕೇಂದ್ರಗಳ ಬದಲಿಗೆ ಇನ್ನೊಂದು ಪ್ರದೇಶದ ಮಳೆ ದಾಖಲೆ ಬಳಸಿ ಪರಿಹಾರ ನಿರ್ಧರಿಸಿದರೆ ರೈತರಿಗೆ ಅನ್ಯಾಯವಾಗುತ್ತದೆ ಎಂದು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೇವೆ ಎಂದರು. ಹೊಸಕೆರೆ ಗ್ರಾಮದ ಮಳೆ ಮಾಪನ ಕೇಂದ್ರದ ಲೆಕ್ಕವನ್ನು ಪರಿಗಣಿಸಿ ಪರಿಹಾರ ನೀಡಲು ಆಗ್ರಹಿಸಿದ ಅವರು, ಒಂದು ವಾರದಲ್ಲಿ ಸಮಸ್ಯೆ ಬಗೆಹರಿಸುವುದಾಗಿ ಜಿಲ್ಲಾಡಳಿತ ಭರವಸೆ ನೀಡಿದೆ. ಪರಿಹಾರ ಕೊಡದಿದ್ದರೆ ಹೋರಾಟ ಅನಿವಾರ್ಯ ಎಂದು ಎಚ್ಚರಿಕೆಯನ್ನ ನೀಡಿದ್ದಾರೆ. ಅದೇ ಸಂದರ್ಭದಲ್ಲಿ ಫಾರ್ಮ್ ನಂಬರ್ 50 ಮತ್ತು 53ರ ದೋಷ ಸರಿಪಡಿಸಲು ಚಿಕ್ಕಮಗಳೂರು ಶಾಸಕ ತಮ್ಮಯ್ಯ ಅವರ ಅಧಿವೇಶನದಲ್ಲಿ ಧ್ವನಿ ಎತ್ತಿದ್ದಕ್ಕಾಗಿ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಕೆಜಿಎಫ್ ಮಾಜಿ ಅಧ್ಯಕ್ಷ ಜಯರಾಮಗೌಡ ಮಾತನಾಡಿ, ಸರ್ಫೇಸಿ ಕಾಯ್ದೆ ರೈತರಿಗೆ ಮಾರಕವಾಗಿದೆ. ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ ಸಂಸತ್ತಿನಲ್ಲಿ ಇದಕ್ಕೆ ಸಂಬಂಧಿಸಿದಂತೆ ಧ್ವನಿ ಎತ್ತಿರುವುದು ಶ್ಲಾಘನೀಯ. ಪ್ಲಾಂಟೇಶನ್ ಬೆಳೆಗಳನ್ನು ಈ ಕಾಯ್ದೆಯಿಂದ ಹೊರಗಿಡಬೇಕು ಎಂದು ಒತ್ತಾಯಿಸಿದ್ದಾರೆ. ಗೋಷ್ಠಿಯಲ್ಲಿ ಕೃಷಿಕ ಸಮಾಜದ ಅಧ್ಯಕ್ಷ ಡಿಎಲ್ ಅಶೋಕ್ ಕುಮಾರ್, ಮುಖಂಡರಾದಂತಹ HE Halappagowda, SP Raju, PK Nagesh, Surendra Haragudde ಮತ್ತು ಕೆಲವರು ಉಪಸ್ಥಿತರಿದ್ದರು. ರೈತಪರ ಹೋರಾಟ ಬಲವಾಗಿ ಮುಂದುವರಿಯುತ್ತಿರುವ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಪಾರದರ್ಶಕ ಕ್ರಮ ಕೈಗೊಳ್ಳುವ ನಿರೀಕ್ಷೆ ಹೆಚ್ಚಾಗಿದೆ. Bureau report, NKS TV4, Mudigere.
ಚಿಕ್ಕಮಗಳೂರಿನ ಶಾಸಕರಿಗೆ ಈ ಸೆಷನ್ ಮುಗಿದು ಬಂದ ತಕ್ಷಣನೇ ನಾವು ಇಲ್ಲಿ ರೈತರ ಪರವಾಗಿ ಒಂದು ಸನ್ಮಾನ ಮಾಡಬೇಕು. ಯಾಕಂದ್ರೆ ನಮ್ಮ ಜ್ವಲಂತ ಸಮಸ್ಯೆ 50-53 ಇದೆಯಲ್ಲ, ಒಂದು ವರ್ಷದಿಂದ ನಡೀತಾ ಇದೆ. ಸುಮಾರು ಮನೆ ನಿಮಗೆ ಮಾಹಿತಿ ಇಲ್ಲದೆ 3 ಜನ ಸುಸೈಡ್ ಮಾಡ್ಕೊಂಡಿದ್ದಾರೆ. ಗ್ರಾಚಾರ ಅವರು ಬರೆದಿಟ್ಟಿದ್ರೆ ಒಂದು ದೊಡ್ಡ ಸಾಧನೆ ಆಗೋದು. ನಮ್ಮ ಕಣಚೂರು ಗಣೇಶ್ ಅಂತೇಳಿ ಗಂಡ ಹೆಂಡತಿ ಇಬ್ರು ತೀರೋಗ್ಬಿಟ್ರು. ಅವರ ಹೆಂಡತಿ ಅದು ಯಾವಾಗ ವಜಾ ಆಯಿತು, ವಜಾ ಆದ ಮರುದಿನನೇ ಸುಸೈಡ್ ಮಾಡ್ಕೊಂಡ್ರು, ಬರೀಲಿಲ್ಲ. ಅವ್ರು ಬರ್ದಿಟ್ಟು ಸತ್ತಿದ್ರೆ ಒಂದು ಇದಾಗಿರೋದು. ಇಂಥ ಮನೆ ಸುಮಾರು ಜನ ಹೋಗಿದೆ. ಮತ್ತೆ 10 ಗುಂಟೆಯಿಂದ 4 ಗುಂಟೆಯಿಂದ ಹಿಡಿದು ನಿಮ್ಗೆ ಮಾಹಿತಿ ಕೊಡ್ತೀನಿ ಬೇಕಾದ್ರೆ, ಆ 40 30 ಗುಂಟೆವರೆಗೆ ಇರೋರೇ ಮೆಜಾರಿಟಿ ಜನ. ಅದರಲ್ಲಿ ಎಲ್ಲ ವರ್ಗ ಇದ್ದಾರೆ. 1 ಗುಂಟೆ ಜಾಗ ಎಕ್ಸ್ಟ್ರಾ ಜಾಗ ಇಲ್ಲ. ಇವರು ಇವನು ಯಾವ ರೀತಿ ಇವರು ನೋಡಿದ್ರು ನಂಗೆ ಗೊತ್ತಿಲ್ಲ. ನಿನ್ನೆ ಸೆಷನ್ನಲ್ಲಿ ನಮ್ಮ ಕಂದಾಯ ಮಂತ್ರಿಗಳು ತುಮಕೂರಿನವರಿದ್ದಾರೆ, ಅವ್ರಿಗೆ ಕೊಟ್ಟಿದ್ದಾರೆ ಅಂತ ಏನೋ ಒಂದು ಸಭಾ ಬೆಳೆ ಇಲ್ಲ, ಅಲ್ಲಿ ಫಾರಿನ್ನಲ್ಲಿರೋರಿಗೂ ಕೊಟ್ಟಿದ್ದಾರೆ. ಅವು ಕಿತ್ತಾಕ್ಲಿ, ಕಿತ್ತಾಕಿದ್ದಾರೆ. ಈಗ 600 ಕಿತ್ತಾಕಿದ್ದಾರೆ ನಾವು ಕೇಳಿದೀವ.
ಒಟ್ಟು ಅವ್ರಿಗೆ ಬೇರೆ
ಅಂಥವ್ರು ಕಿತ್ತಾಕ್ಲಿ, ಜಿನೇ ಇರೋರಿಗೆ ಕೊಡ್ಲೇಬೇಕು. ಇವ್ರು ಯಾವ ರೀತಿ ಇವರು ಯೋಚನೆ ಮಾಡ್ತಾರೆ? ಈಗ 4 ಜನ ಇದೀವಪ್ಪ ನಾವು ಅಣ್ಣ ತಮ್ಮಂದ್ರು, ಎಲ್ಲ ಹಂಚ್ಕೊಂಡಿದ್ದೀವಿ. ಎರಡೆರಡು 3 3 ಎಕರೆ 4 4 ಎಕರೆ ಬಂದಿದೆ. ಇನ್ನೂ 1 ಎಕರೆ ಕೊಟ್ಟಿದ್ರೆ ಅದನ್ನು ಕೀಳೋದಕ್ಕೆ ಇವ್ರಿಗೆ ರೈಟ್ಸ್ ಇಲ್ಲ. ಸರ್ಕಾರಿ ಮಾನದಂಡ ಮಾಡ್ಬೇಕಾದ್ರೆ ಒಂದು ಕುಟುಂಬ ಅಂತ ಏನಿದೆ ಆ ಕುಟುಂಬಕ್ಕೆ ತಕ್ಕಂಗೆ ಕೊಡಬೇಕು. ಬಟ್ ಬೇಕೋ ಬೇಡವೋ ಇವತ್ತು ಮುಖ್ಯಮಂತ್ರಿಗಳ ಜೊತೆ ಒಂದು ಸಭೆ ಮಾಡಿದ್ದಾರೆ. ಆ ಸಭೆ ಸಕ್ಸಸ್ ಆಗಲಿ ಆಗದೆ ಹೋಗಲಿ, ಬಟ್ ತಮ್ಮಣ್ಣವರಿಗೆ ಒಂದು ಸ್ಪೆಷಲ್ ಆದ ಒಂದು ಗೌರವನ ನಾವು ನಮ್ಮ ತಾಲೂಕಿನ ಜನ ಕೊಡಬೇಕು, ಅದು ನಾವು ಮಾಡಬೇಕಾಗುತ್ತೆ ಅಂಥೇಳಿ ನಾವು ತೀರ್ಮಾನ ಮಾಡಿದ್ದೀವಿ. ಅದನ್ನು ನಿಮ್ಮ ಮುಂದೆ ಹೇಳೋಕೆ ಇಷ್ಟಪಡ್ತೀವಿ.
ದಿನಾಂಕ ನಿಗದಿಪಡಿಸಿ ನಿಮ್ಮ ಸಮ್ಮುಖದಲ್ಲಿ.
ನಿಮ್ಮ ಸಮ್ಮುಖದಲ್ಲೇ. ಅದರಲ್ಲಿ ಬೆಳೆ ವಿಮೆಗೆ ಸಂಬಂಧಪಟ್ಟಂತೆ ನಮ್ಮ ತಾಲೂಕಿನಲ್ಲಿ ತುಂಬ ಗೋಲ್ಮಾಲ್ ನಡೆದಿದೆ. ಇದರಲ್ಲಿ ನನಗನ್ನಿಸ್ತಾ ಇರೋದು ಹಾರ್ಟಿಕಲ್ಚರ್ ಇಲಾಖೆದು ತಪ್ಪಿದೆ. ಸಂಬಂಧಪಟ್ಟಿರ್ತಕ್ಕಂಥ ಅವರು ಏನು ಮಳೆ ಮಾಪನ ಇಟ್ಟು ಮಾಡ್ತಾ ಇದ್ದಾರೆ, ಅವರು ಹೋದ ವರ್ಷನೇ ಮುಗಿದೋಗಿದೆ ಅದರ ಡೇಟು. ಕಳೆದ ಜನ್ನಿಗೆ ಆ ಡೇಟ್ ಮುಗಿದೋದ್ರು ಕೂಡ ಮಳೆ ಹನಿನೇ ಬೀಳ್ತಾ ಇಲ್ಲ, ನಮಗೆ ದುಡ್ಡು ಕಟ್ಸ್ಕೊಂಡಿದ್ದಾರೆ. ಈಗ ನೋಡಿದರೆ ಮಳೆ ಮಾಪನದ ಗೇಜ್ ಸರಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಅದು ಕೇಳಿದರೆ ಕಳೆದ ವರ್ಷನೇ ಹಾಳಾಗಿದೆ ಸರ್, ಅದರ ಪಕ್ಕದನ್ನ ತಗೊಂಡು ನಾವು ಮಾಡ್ತೀವಿ ಅಂತ. ನಿಮಗೆ ಗೊತ್ತಿದ್ದಂತೆ ನಮ್ಮದು ಅತಿವೃಷ್ಟಿ ಪ್ರದೇಶ, ನಾವು ತ್ರಿಪುರ ಆಮೇಲೆ ಕೊಟ್ಟಿಗೆಹಾರದವರೆಗೂ ಒಂದು ವೆಸ್ಟರ್ನ್ ಘಾಟ್ ಅಡೆ ಬರ ಅಂತಾರೆ ನಾವು. ನಮಗೆ ಈ ವರ್ಷ 280ರಿಂದ 360 ಇಂಚಿನವರೆಗೂ ಮಳೆ ಆಗಿದೆ. ಈ ಊರ್ಬಗೆ ಮಳೆ ಮಾಪನ ಕೇಂದ್ರದಲ್ಲಿ 300 ಇಂಚು ಮಳೆ ಆಗಿದೆ. ಸೊ ನೋಡಿದರೆ ಅವರು ಮಳೆ ಮಾಪನ ಕೇಂದ್ರ ಆಕ್ಟಿವ್ ಆಗಿಲ್ಲ. ಈಗ ನಿಮ್ಮ ಪಕ್ಕದ ತಗೊಂಡೋಗಿ ಹತ್ತೂರು ಕೊಡ್ತೀವಿ, ಇಲ್ಲ ಅಂದ್ರೆ ಕೆರಗುಂದ ಕೊಡ್ತೀವಿ ಅಂತ ಒಂದು ಸಬು ಬೀಳ್ತಾ ಇದ್ದಾರೆ. ಸೊ ಅಲ್ಲಿ ಎಲ್ಲ ರೈತರು ಅದನ್ನು ವಿರೋಧ ಮಾಡಿದ್ದೀವಿ. ನಾವು ನಿನ್ನೆ ಜಿಲ್ಲಾಧಿಕಾರಿಗೆ ಮನವಿ ಮಾಡಿ ಹೇಳಿದ್ದೀವಿ. ಪಕ್ಕದಲ್ಲೇ ಒಂದು ಹೊಸಕೆರೆಯಲ್ಲಿ ಒಂದು ಕೇಂದ್ರ ಇದೆ, ಅದು ಕೂಡ ಏನು ಸರ್ಕಾರಿ ದಾಖಲೆ ತಗೊಳ್ಳೋಂಥ ಕೇಂದ್ರವೇ ಅದು. ಹಾಸನದಲ್ಲಿ ಅದರ ಇದು ಏನು ಮಳೆ ಮಾಪನ ಮಾಡುತ್ತೆ. ಆ ರಿಸಲ್ಟ್ ತಗೊಂಡು ನಮಗೆ ಕೊಡಬೇಕು ಅಂತ DC ಮನವಿ ಮಾಡಿದ್ದೀವಿ. ಇಲ್ಲಿ ವಸ್ತುಸ್ಥಿತಿ ಏನಂತಂದರೆ ನಿಮಗೆ ಹಂತೂರಿಗೂ ನಮಗೂ 140 ಇಂಚ್ ಮಳೆ ಡಿಫ್ರೆನ್ಸ್ ಆಗಿದೆ.